ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ಹಿಮಾಚಲ ಪ್ರದೇಶ ಶುಂಠಿ ಡ್ರೈ ಶುಂಠಿಯ ರೇಟನ್ನು ನಾವು ಶೇರ್ ಮಾಡ್ತಾ ಇದ್ದೆವು. ನಿನ್ನೆ ಆಗಿರುವ ಟೆಂಡರನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ಟೆಂಡರ ಇನ್ನೂ ಟೈಮ್ ಐತೆ, ಅದಕ್ಕೆ ನಿನ್ನಿನ ಒಂದು ಟೆಂಡರ್ ರೇಟನ್ನು ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಬನ್ನಿ ನೋಡೋಣ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಸಬ್ಸ್ಕ್ರೈಬರ್ ಆಗಿ. ಸಾಗರದಲ್ಲಿ 3850, 4200 ರೇಟು ಕಡಿಮೆ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಆಗುವ ಸಂಭವ ಇದೆ, ರೇಟನ್ನು ಹೆಚ್ಚಾಗುವ ಸಂಭವ ಇದೆ. ತಾವೆಲ್ಲರೂ ಸ್ವಲ್ಪ ಟೈಮ್ ನೋಡಿಕೊಂಡು ಮಾರಾಟ ಮಾಡಿ. ಯಾಕಂದರೆ ನಮ್ಮ ಕಷ್ಟಪಟ್ಟು ನಾವು ದುಡಿದಿದ್ದಕ್ಕೆ ಸ್ವಲ್ಪ ಆದರೂ ರೇಟ್ ಸಿಗಲೇಬೇಕು. ನೋಡಿ, ನಿಮ್ಮ ನಿಮ್ಮ ಇಷ್ಟ, ಯಾವ ರೇಟ್ ಇದೆ ಏನು ಅನ್ನೋದು ನಾನು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬನ್ನಿ, ಈ ವಿಡಿಯೋ ಪೂರ್ತಿ ನೋಡಿ. ಸೊಬರದಲ್ಲಿ 3800, 4150. ಇದು ಪ್ರತಿ ಕ್ವಿಂಟಲ್ಗೆ ಡ್ರೈ ಶುಂಠಿ ರೇಟ. ಪ್ರತಿ ಕ್ವಿಂಟಲ್ಗೆ ಕ್ವಿಂಟಲ್ ಲೆಕ್ಕ 100 kg ಲೆಕ್ಕ ಇದು ಡ್ರೈ ಶುಂಠಿಯ ರೇಟ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಒಂದು ಒಳ್ಳೆಯ ಮಾಹಿತಿ ಅಂತ ತಿಳ್ಕೊಳ್ಳಿ, ಇಲ್ಲ ಸುಳ್ಳು ಮಾಹಿತಿ ಅಂತ ತಿಳ್ಕೊಳ್ಳಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ನಮ್ಮ ಬೆವರು ಸುರಿಸಿ ಕಷ್ಟಪಟ್ಟಿದ್ದಕ್ಕೆ ರೇಟ್ ಸಿಗ್ತಾ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಒಂದು ಹಣೆ ಬರ ಅಂತ ತಿಳ್ಕೊಬೇಕು. ಯಾಕಂದರೆ ಎಲ್ಲ ರೇಟ್ ಜಾಸ್ತಿ ಆಗ್ತಾಯಿದೆ. ಆ ರೇಟಿನ ಲೆಕ್ಕ ನೋಡಿದ್ರೆ ನಮಗೆ ಇದು ಯಾವುದೂ ಅಲ್ಲ. ಶಿಕಾರಿಪುರದಲ್ಲಿ 3560, 3800, ಹಾಗೆ ಒಳ್ಳೆಯ ರೇಟೇ ಅಂತ ತಿಳ್ಕೊಬೇಕು ನಾವು. ಬಂದಿದ್ದೆ ಬಾರೋ ಮಾರಾಯ, ಕೊಟ್ಟಿದ್ದೆ ಕೊಡೋ ನಾರಾಯಣ ಹರಿ ಗೋವಿಂದ ಅಂದಂಗೆ. ಹಾಗೆ ನಮ್ಮ ಕತೆ ಇದು, ನಮ್ಮ ರೈತರ ನಾವು ನಮ್ಮ ಕತೆ ಇದು. ನಾವು ಬೆಳೆದಂಥ ಮಾಲಿಗೆ ರೇಟ್ ಸಿಗಲಿಲ್ಲ ಅಂದರೆ ಏನಾದರೂ ಒಂದು ಅರ್ಥ ಹಾಕಲೇಬೇಕಾಗ್ತದೆ ರೀ. ನೋಡಿ, ಒಳ್ಳೆಯ ರೇಟ್ ಐತೆ, ನಾವು ತಿಳ್ಕೊಳ್ಳಮಿ. ಡ್ರೈ ಶುಂಠಿ ಒಂದು ಕ್ವಿಂಟಲ್ಗೆ ಲೆಕ್ಕ ಇದು. ತಾವು ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಈ ಡ್ರೈ ಶುಂಠಿಯ ರೇಟನ್ನು ಕರೆಕ್ಟ್ ಅದನ ಏನು ಕಮ್ಮಿ ಆಯಿತಾ ಜಾಸ್ತಿ ಆಯಿತಾ ನಾನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ನೋಡಿ, ಹಾವೇರಿಯಲ್ಲಿ 3450, 3580. ಹಾವೇರಿಯಲ್ಲಿ ಇದೇ ರೇಟ್ ಇದೆ. 100 ಹೆಚ್ಚು ಕಮ್ಮಿ ಇರ್ತದೆ. ಕೆಲವೊಂದು ಜಾಗದಲ್ಲಿ 100 ಹೆಚ್ಚು ಕಮ್ಮಿ ಇರಬಹುದು, ಇರುತ್ತದೆ. ಯಾಕಂದರೆ ಟೆಂಡರ್ ಮಾರ್ಕೆಟ್ದಲ್ಲಿ ಅವರವರು ಯಾವ ರೀತಿ ಮಾಲ್ ಹರಾಜು ಮಾಡಿರ್ತಾರೆ, ಟೆಂಡರ್ ಮಾಡಿರ್ತಾರೆ, ಅದನ್ನು ನಾವು ಹೇಳೋಕ್ಕಾಗಲ್ಲ. ಅದು ನಿಂತು ಬೈಟಕ್ ಮೇಲೆ ಇರ್ತದೆ. ಕೈಯಲ್ಲಿ ಶುಂಠಿ ಹಿಡಿದು ಯಾವ ರೀತಿ ಟೆಂಡರ್ ಕೂಗ್ತಾ ಇರ್ತಾರೆ ತಮಗೆ ಗೊತ್ತು, ನಮಗೂ ಗೊತ್ತು. ಅದೇ ಕೂಗ್ತಾ ಕೂಗ್ತಾ ಏನೋ ಒಂದು 50-100 ರೂಪಾಯಿ ಹೆಚ್ಚು ಕಮ್ಮಿ ಆಗಿರ್ತದೆ ರೇಟನ್ನು. ಅದನ್ನೇ ನಾವು ಇವತ್ತೇ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ನಮಸ್ಕಾರ.